ನಮಸ್ತೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಸೆಪ್ಟೆಂಬರ್ ತಿಂಗಳ ಸಿಂಹರಾಶಿ ಸಂಜಾತರ ಮಾಸ ಭವಿಷ್ಯವನ್ನು ತಿಳಿಯೋಣ. ಸಿಂಹರಾಶಿ ಸಂಜಾತರಿಗೆ ರಾಶಿಯಲ್ಲಿಯೇ ಕೇತುವಿನ ಸಂಚಾರ, ಸಪ್ತಮದಲ್ಲಿ ರಾಹು ಹಾಗೂ ಅಷ್ಟಮದಲ್ಲಿ ಶನೈಶ್ಚರನ ಸಂಚಾರವಿದೆ. ಹಾಗೆಯೇ ಲಾಭಸ್ಥಾನದಲ್ಲಿ ಅಂದರೆ ನಿಮ್ಮ 11ನೇ ಮನೆ ಮಿಥುನ ರಾಶಿಯಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವೂ ಇದೆ. ದೇವಗುರು ಬೃಹಸ್ಪತಿಯ ಶುಭ ಸಂಚಾರವೇನಿದೆ ಇದು ಅಷ್ಟಮ ಶನಿ ಹಾಗೂ ಜನ್ಮ ಕೇತುವಿನ ಎಲ್ಲ ಅರಿಷ್ಟ ಹಾಗೂ ವ್ಯತಿರಿಕ್ತ ಪರಿಣಾಮಗಳನ್ನು ದೂರ ಮಾಡಿ ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನೇ ಮಾಡುವಂಥದ್ದಾಗಿರುತ್ತದೆ. ಆದರೂ ಸಹಿತ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿ ಸಂಜಾತರಿಗೆ ಹೆಚ್ಚಿನ ಸಹನೆ ಹಾಗೂ ತಾಳ್ಮೆ ಇರಬೇಕಾಗುತ್ತದೆ. ಏಕೆಂದರೆ ಆದಿತ್ಯ, ಮಂಗಳ, ಶುಕ್ರ ಹಾಗೂ ಬುಧನ ಸಂಚಾರವೇನಿದೆ, ಈ ಒಂದು ಗ್ರಹಗಳ ಸಂಚಾರವು ನಿಮ್ಮ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರಬಹುದು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ನೀವು ಅಂದುಕೊಂಡದ್ದಕ್ಕಿಂತ ವ್ಯತಿರಿಕ್ತ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಹೇಗೆಂದರೆ ಸಂಗಾತಿಗಳ ನಡುವೆ ಭಿನ್ನಾಭಿಪ್ರಾಯ, ಮನಸ್ತಾಪ, ಅಭಿಪ್ರಾಯ ಭೇದ ಹಾಗೂ ಹಣಕಾಸು ವಿಚಾರಗಳಲ್ಲಿ ಒಬ್ಬರ ಮೇಲೆ ಮತ್ತೊಬ್ಬರು ದೂರುವ ಅಥವಾ ಜವಾಬ್ದಾರಿಯನ್ನು ನೆನಪಿಸುವಂತಹ ಘಟನೆಗಳು ನಿಮಗೆ ಹಿನ್ನಡೆ ಎನಿಸಬಹುದು ಹಾಗೂ ಚಿಂತೆ ದುಗುಡಗಳಿಗೆ ಕಾರಣವಾಗಬಹುದು. ಸಿಂಹರಾಶಿ ಸಂಜಾತರಿಗೆ ಈ ತಿಂಗಳು ವಿಶೇಷವಾಗಿ ಹೇಳುವುದೇನೆಂದರೆ ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ಹೆಚ್ಚು ಜಾಗರೂಕರಾಗಿರಿ. ನಿಮ್ಮ ಒಂದು ಶ್ರದ್ಧೆ, ಗಮನ ಇತರೆಡೆಗೆ ವಿಚಲಿತರಾಗುವುದು ಬೇಡ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹಿತ ಈ ತಿಂಗಳು ನೀವು ಯಶಸ್ಸನ್ನು ಗಳಿಸಬೇಕಾದಲ್ಲಿ ಪ್ರತಿನಿತ್ಯವೂ ತಪ್ಪದೆ ಶ್ರೀ ಗಣಪತಿ ಅಥರ್ವ ಶೀರ್ಷಾಹ ಸ್ತೋತ್ರವನ್ನು ಪಠಿಸಿ ಅಥವಾ ಶ್ರದ್ಧಾಭಕ್ತಿಗಳಿಂದ ಆಲಿಸಿ.
ಆರ್ಥಿಕವಾಗಿಯೂ ಕೌಟುಂಬಿಕವಾಗಿಯೂ ಆರೋಗ್ಯ ವಿಚಾರವಾಗಿಯೂ ಹಾಗೂ ವೈಯಕ್ತಿಕ ವಿಚಾರಗಳಲ್ಲಿಯೂ ನಿಮಗೆ ನಿಜಕ್ಕೂ ಸಮಸ್ಯೆಗಳು ಹೆಚ್ಚಾಗಿದೆ ಅನಿಸಿದ್ದಲ್ಲಿ ತಪ್ಪದೇ ಪ್ರತಿನಿತ್ಯ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿಯನ್ನು ಪಠಿಸಿ. ಇದು ನಿಮ್ಮ ಎಲ್ಲ ಸಂಕಷ್ಟಗಳಿಂದಲೂ ಪಾರು ಮಾಡಬಲ್ಲದು. ಈ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿಯ ರಚನೆಯ ಹಿಂದೆ ಬಹಳ ಸ್ವಾರಸ್ಯಕರವಾದಂತಹ ಒಂದು ಪ್ರಸಂಗವಿದೆ. ಅದೇನೆಂದರೆ, ಕರ್ಮಕಾರಕನಾದಂತಹ ಶನಿಯು ಎಲ್ಲರಿಗೂ ಅವರವರ ಒಂದು ಕರ್ಮಫಲವನ್ನು ನೀಡುತ್ತಿರುತ್ತಾನೆ. ಶನಿಯಿಂದ ದೇವತೆಗಳು, ಯಕ್ಷರು, ಗಂಧರ್ವರು, ಕಿಂಪುರುಷರು, ಮಾನವಾದಿ ಸಕಲ ದೇವತೆಗಳಿಂದ ಹಿಡಿದು ಎಲ್ಲರಿಂದಲೂ ಶನಿಗೆ ತಾನು ಮಾಡುತ್ತಿರುವಂತಹ ಕೆಲಸಗಳಿಂದ ಶನಿ ಅವರ ಒಂದು ಬಿರುಸು ಮಾತಿಗೆ, ಒಂದು ಶಾಪಾನುಗ್ರಹಕ್ಕೆ ಒಳಗಾಗಿ ಶನಿಗೆ ಶ್ವೇತಕುಷ್ಠ ರೋಗ ಬರುತ್ತದೆ. ಆಗ ಶನಿಯು ಬ್ರಹ್ಮನಲ್ಲಿ ಹೋಗಿ ಬೇಡಿಕೊಳ್ಳುತ್ತಾನೆ, ನಾನು ನನ್ನ ಕೆಲಸ ಸರಿಯಾಗೇ ಮಾಡ್ತಾಯಿದ್ದೀನಿ, ಅವರವರ ಕರ್ಮಕ್ಕೆ ತಕ್ಕಂತಹ ಫಲವನ್ನು ಕೊಡ್ತಿದ್ದೀನಿ, ಆದರೂ ಸಹಿತ ದೇವರು, ನರಮನುಷ್ಯರು ಪ್ರತಿಯೊಬ್ಬರು ನನ್ನನ್ನು ನಿಂದಿಸಿ ನನಗೆ ಈ ಒಂದು ಗತಿ ಬಂದಿದೆ, ಇದರಿಂದ ನಾನು ಹೇಗೆ ಪಾರಾಗುವುದು? ಅದಕ್ಕಾಗಿ ಬ್ರಹ್ಮನು ಹೇಳುತ್ತಾನೆ, ಇದರ ಪರಿಹಾರವನ್ನು ನೀನು ಸಾಕ್ಷಾತ್ ಪರಮೇಶ್ವರನಲ್ಲಿ ಕೇಳು ಎಂದು. ಯಾವಾಗ ಶನಿಯು ಪರಮೇಶ್ವರನಲ್ಲಿ ಹೋಗಿ ಪ್ರಾರ್ಥಿಸಿಕೊಳ್ಳುತ್ತಾನೆ, ಆಗ ಪರಮೇಶ್ವರನು, ನೀನು ಆದಿದೇವನಾದಂತಹ ನರಸಿಂಹಸ್ವಾಮಿಯನ್ನು ತಪಸ್ಸು ಮಾಡಿ ಒಲಿಸಿಕೋ, ಆಗ ನಿನ್ನ ಈ ಒಂದು ಶ್ವೇತಕುಷ್ಠ ರೋಗವು ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾನೆ. ಆಗ ಸ್ವತಃ ಶನೈಶ್ಚರನು ಅತ್ಯಂತ ದೀರ್ಘಕಾಲ ತಪಸ್ಸು ಮಾಡಿದರೂ ಸಹಿತ ಯಾವಾಗ ನರಸಿಂಹದೇವರು ಒಲಿಯುವುದಿಲ್ಲವೋ ಆಗ ಶನಿಯೇ ಸ್ವತಃ ರಚಿಸಿರುವಂತಹ ಸ್ತುತಿಯೇ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿ. ಸುಲಭೋ ಭಕ್ತಿಯುಕ್ತಾನಾಂ ಎಂದು ಶುರುವಾಗುವ ಈ ಒಂದು ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿ ಏನಿದೆ, ಇದು ಶನಿಯ ಎಲ್ಲ ರೀತಿಯ ದೋಷಗಳಿಂದಲೂ ನಮ್ಮನ್ನು ಪಾರು ಮಾಡುತ್ತದೆ. ಅದು ಸಾಡೆ ಸಾತಿಯಾಗಿರಬಹುದು, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಹಾಗೂ ಶನಿ ದಶಾ ಮತ್ತು ಭುಕ್ತಿಕಾಲ ಎಲ್ಲ ಒಂದು ಹಿನ್ನಡೆಯ ಕಾಲದಲ್ಲಿಯೂ ಸಹಿತ ಈ ಒಂದು ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿಯ ಪಠನೆ ನಿಮ್ಮ ಒಂದು ಸಂಕಷ್ಟಗಳನ್ನು ದೂರ ಮಾಡಲಿದೆ. ನಿಮ್ಮ ಒಂದು ಪೀಡಾ ಪರಿಹಾರಾರ್ಥವಾಗಿ ಗಣೇಶ ಅಥರ್ವಶೀರ್ಷ ಸ್ತೋತ್ರ, ಶನೇಶ್ವರ ಕೃತ ನೃಸಿಂಹಸ್ತುತಿ ಹಾಗೂ ವಿಷ್ಣು ಶತನಾಮ ಸ್ತೋತ್ರವನ್ನು ಪಠಿಸಿ ನಿಮ್ಮ ಸಂಕಷ್ಟಗಳು ಪರಿಹಾರವಾಗಲಿ, ನಿಮಗೆ ಎಲ್ಲ ರೀತಿಯ ಒಳಿತುಂಟಾಗಲಿ ಎಂದು ಆಶಿಸುತ್ತಾ ನಿಮ್ಮ Samyukta Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಒಳ್ಳೆಯದಾಗಲಿ. ನಮಸ್ತೆ.